ಖಾದಿ ಮತ್ತು ಗ್ರಾಮೋದ್ಯೋಗ ವಸ್ತು ಪ್ರದರ್ಶನ ಹಾಗೂ ಮಾರಾಟ ಮೇಳ ಕರ್ನಾಟಕ ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕರ್ನಾಟಕ ರಾಜ್ಯ ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ, ಕೈಗಾರಿಕಾ ಮತ್ತು ವಾಣಿಜ್ಯ ಇಲಾಖೆ ಬೆಂಗಳೂರು ಇವರ ಸಂಯುಕ್ತಾಶ್ರಯದಲ್ಲಿ ದಿನಾಂಕ ಹದಿನಾರು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೈದು ಏಳು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಉಚಿತ ಪ್ರವೇಶದೊಂದಿಗೆ ಶತಶೃಂಗ ಪೊಲೀಸ್ ಭವನ ಕೋಲಾರದಲ್ಲಿ ಆರಂಭವಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶಾಸಕರಾದ ಕೊತ್ತೂರು ಮಂಜುನಾಥ್, ಸಣ್ಣ ಕೈಗಾರಿಕೆ ಮತ್ತು ಸಾರ್ವಜನಿಕ ಉದ್ದಿಮೆ ಸಚಿವ ಶರಣಬಸಪ್ಪ ದರ್ಶನಾಪುರ, ಮಂಡಳಿ ಅಧ್ಯಕ್ಷರಾದ ಬಸವನಗೌಡ ತಿರುವಿಹಾಳ, ಎಂಎಲ್ಸಿ ಅನಿಲ್ ಕುಮಾರ್, ನಿರ್ದೇಶಕರಾದ ನಾಗೇಶ್, ನವೀನ್ ಕುಮಾರ್, ಕೋಲಾರ ಜಿಲ್ಲಾ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಸಿಬ್ಬಂದಿ ನೆರವೇರಿಸಿದರು.
बात करो
और नहीं बात करो,
बात करो।
कौन बात करो, बात करो ना, बात करो,
हम सोसाइटी का आता कोलार का आता।
बात करो
बात
ನಾವು K G N silk khadi Gramodyog Sangha secretary ಮಾತಾಡ್ತಾ ಇರೋದು. ಇದು ನಮ್ಮ ಕೋಲಾರಲ್ಲಿ ಖಾದಿ ಎಕ್ಸಿಬಿಷನ್ ಆಗ್ತಾ ಇರೋದು ತುಂಬ ಗ್ರ್ಯಾಂಡಿಂದ ಆಗ್ತಾ ಇದೆ. ನಮ್ಮ ಕೋಲಾರಲ್ಲಿ ಕೊತ್ತೂರು ಮಂಜುನಾಥ್ ಮತ್ತು ಬೇರೆ ಇವರೆಲ್ಲ ಸ್ವಲ್ಪ ಬಂದಿದ್ದರು ವ್ಯವಸ್ಥಕರು. ಆಮೇಲೆ ಎಲ್ಲ ಒಳ್ಳೆ ಇನಾಗ್ರೇಷನ್ ಮಾಡಿದರು. ನಮ್ಮ ಖಾದಿದಲ್ಲಿ ಏನಂದರೆ ಎಲ್ಲ ಖಾದಿ ಖಾದಿ ಬಟ್ಟೆ ಒಳ್ಳೆ ಮೈಗೆ ಇದಾಗುತ್ತೆ ಹಾಕಿದರೆ.
ಹಾಂ ಸರ್.
ಏನಂದರೆ ಇದು ನಾವು ಮಗ್ಗದಲ್ಲಿ ನೇಯೋದು ಯಾವುದು ಖಾದಿ ಬಟ್ಟೆ. ಇದು ಬೇಸಿಗೆ ಕಾಲದಲ್ಲಿ ಸಮ್ಮರಲ್ಲಿ ಹೀಟ್ ಆಗೋದಿಲ್ಲ. ಅನ್ ಇದು ವಿಂಟರಲ್ಲಿ ಹೀಟ್ ಬರ್ತದೆ ಬಟ್ಟೆಯಲ್ಲಿ. ನಾವು ಸಿಲ್ಕ್ ಕ್ಲಾತು, ಸಿಲ್ಕ್ ದೂಪಿಯನ್ನು, ಸಿಲ್ಕ್ ಸ್ಯಾರೀಸು ನಮ್ಮದು ಪ್ರೊಡಕ್ಷನ್ ಮಾಡೋದು ಕೋಲಾರಲ್ಲಿ, ಅಮೇರಲ್ಲಿ ಇರೋದು. ಬಟ್ ನಾವು ಎಕ್ಸಿಬಿಷನ್ ಎಲ್ಲ ಕಡೆ ಪಾರ್ಟಿಸಿಪೇಷನ್ ಮಾಡ್ತೀವಿ. ನಮ್ಮದು ಅಂಗಡಿ ಬಂದು ಬಂಗಾರಪೇಟೆಯಲ್ಲಿ ಇದೆ, ಒಂದು ಬ್ಯಾಂಗ್ಳೂರಲ್ಲಿ ಇದೆ. ಅದಕ್ಕೋಸ್ಕರ ನಾವು ಎಲ್ಲ ಕಂಪ್ಲೀಟು ಒಳ್ಳೆ ಪ್ರೊಡಕ್ಷನ್ ಮಾಡಿ ಚೆನ್ನಾಗಿ ಇದು ಮಾಡಬೇಕು ಅಂತ, ಕ್ರೌಡಿಂದ ವ್ಯಾಪಾರ ಮಾಡಬೇಕು ಅಂತ ಆಸೆ ಇದೆ. ಈ ಕೋಲಾರಲ್ಲಿ ಫಸ್ಟು ಈ ಸಮುದಾಯ ಭವನಲ್ಲಿ ಮಾಡಿದ್ವಿ. ಒಳ್ಳೆ ವ್ಯಾಪಾರ ಆಗುತ್ತೆ ಅಂತ ಮನಸ್ಸಿಗೆ ಖುಷಿ ಆಗ್ತಾ ಇದೆ. ನಮ್ಮದು ಮ್ಯಾನೇಜರು ನೂರುಲ್ಲಾ ಶರೀಫ್ ಮಾತಾಡ್ತಾರೆ, ಮಾತಾಡಿ.
ಹ್ಞೂ.
ನಮ್ಮದು ಅಂಗಡಿ ಹೆಸರು K G N silk khadi Gramodyog Sangha.
Shop shop
Shop number ಬಂದು ಸೆವೆಂಟೀನು. ಇಲ್ಲಿ ಯಾವ ಥರ ಬಟ್ಟೆ ಸಿಕ್ಕುತ್ತಂದರೆ cotton, silk sarees, silk materials, silk dupion cloth ಮತ್ತು ರೆಡಿಮೇಟು, ನಾವು ರೆಡಿಮೇಡ್ ಶರ್ಟ್ಸು, cloth ಎಲ್ಲ, ಜುಬ್ಬ, ಶರ್ಟ್ಸು ಎಲ್ಲ ಕಂಪ್ಲೀಟು ನಾವು ಇದು ಮಾಡ್ತೀವಿ.
kurta, shirt.
Readymade readymade plus
Cloth.
shirting cloth, raw materials ಎಲ್ಲ ಸೆಲ್ ಮಾಡ್ತಾಯಿದ್ದೀವಿ.
ಸರ್, ನಿಮ್ಮನ್ನು ಕಾನ್
ನೀವು ಬರ್ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಬಂದು eight double six zero three eight six three seven four. ನಿಮಗೆ ಪರ್ಚೇಸ್ ಮಾಡಬೇಕಂದ್ರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಎಲ್ಲ ಕಂಪ್ಲೀಟು.
ನಿಮಿಷ, ಹಾಂ.
ಇದು ಯಾವಾಗೂ ನಿಮಗೆ ಬೇಕಾದರೆ ಈ ನಂಬರ್ಗೆ ಫೋನ್ ಮಾಡಿದ್ರೆ ನಿಮಗೆ ಯಾವ ಥರ ಬಟ್ಟೆ ಬೇಕು, ನಮ್ಮ ಹತ್ರ ಎಲ್ಲ ಥರದ್ದು ಬಟ್ಟೆ ಸಿಗುತ್ತೆ, ಎಲ್ಲ ವೆರೈಟೀಸ್ ಬಟ್ಟೆ ಸಿಗುತ್ತೆ. ಬಟ್ ಇದು ಎಕ್ಸಿಬಿಷನ್ ಆಗ್ತಾ ಇರೋದು, ಇದು ಬಂದು
ಹ್ಞೂ.
ಪೊಲೀಸ್ ಕ್ವಾರ್ಟರ್ಸ್, ಪೊಲೀಸ್ ಭವನ್ನು. ಇದು ಸಿಗ್ನಲ್ ಹತ್ರ, ಇದು ರಿಜಿಸ್ಟರ್ ಆಫೀಸ್ ಇದೆ ಅಲ್ಲ, ಅದು ಹತ್ರ ಬರ್ತದೆ. ಅದು ನಿಯರೆಸ್ಟ್ ಇರೋದು ಕ್ವಾರ್ಟರ್ಸ್ ಹತ್ರ ಇರೋದು, ಹಳೆ ಬಸ್ ಸ್ಟ್ಯಾಂಡ್ ಕ್ವಾರ್ಟರ್ಸಲ್ಲಿ ಇದೆ.
ಹಾಂ.
ಇದು ಪೊಲೀಸ್ ಭವನ್ ಅಂತ ಹೇಳ್ತಾರೆ ಇದಕ್ಕೆ. ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಸ್ವಲ್ಪ ಇದು ಮಾಡಿದ್ರೆ ನಮಗೂ ಎನ್ಕರೇಜ್ ಸಿಗುತ್ತೆ ವ್ಯಾಪಾರ ಆಗಿ.
ಕಾಟನ್ ಬಗ್ಗೆ ಏನಿದೆ, ಬೇಸಿಗೆ ಕಾಲದಲ್ಲಿ ತಂಪಾಗಿರುತ್ತೆ, ಚಳಿಗಾಲದಲ್ಲಿ ಬೆಚ್ಚಗಿರುತ್ತೆ, ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದನ್ನು ಖಾದಿ ಉಪಯೋಗಿಸೋರು ಭಾಳ ಕಮ್ಮಿ. ಸುಮಾರು ಜನಕ್ಕೆ ಖಾದಿ ಅಂದರೆ ಏನು ಅಂತ ಗೊತ್ತಿಲ್ಲ. ಅದನ್ನು ಅರ್ಥ ಮಾಡ್ಕೋಬೇಕು ಜನ. ಖಾದಿ ಅಂದರೆ ಮನುಷ್ಯ ತನ್ನ ಬಟ್ಟೆ ಕೈಯಿಂದ ಸ್ವಂತ ಮಗ್ಗದಲ್ಲಿ ನೇಯ್ದು ಭಾಳ ಕಷ್ಟ ಬಿದ್ದು ಇದನ್ನು ಪ್ರೊಡಕ್ಷನ್ ತಯಾರು ಮಾಡೋದು. ಅದರಿಂದ ಭಾಳ ಜನಕ್ಕೆ, ಸುಮಾರು ಜನಕ್ಕೆ ಗೊತ್ತಿಲ್ಲ. ಅದು ಗೊತ್ತಿರೋ ಜನ ಮಾತ್ರ ಖಾದಿ ಬಿಟ್ಟರೆ ಬೇರೆ ಬಟ್ಟೆ ತಗೊಳ್ಳೋದಿಲ್ಲ. ಪ್ರಶ್ನೆ ಏನಿದೆ ಅಂದರೆ, ಖಾದಿಲಿ ಸುಮಾರು ಆರೋಗ್ಯಕ್ಕೆ ಒಳ್ಳೆಯದು, ಬೇಸಿಗೆ ಕಾಲದಲ್ಲಿ ಕೂಲ್ ಆಗಿರುತ್ತೆ, ಚಳಿಗಾಲದಲ್ಲಿ ಬೆಚ್ಚಗಿರುತ್ತೆ, ಬಟ್ ಎಲ್ಲಿ ಹೋದ್ರೂ ಒಳ್ಳೆ ನೀಟಾಗಿ ಕಾಣುತ್ತೆ ಬಟ್ಟೆ. ಖಾದಿ ಒಂದು ಸರಿ ಎರಡು ಸರಿ ಹಾಕಿದವರು ಬೇರೆ ಬಟ್ಟೆ ಹಾಕೋಕ್ಕೆ ಇಷ್ಟಪಡೋದಿಲ್ಲ. ಆ ಆ ಥರದ್ರಿಂದ ಖಾದಿ ಬಟ್ಟೆ ಯೂಸ್ ಮಾಡೋದು ಎಲ್ಲರಿಗೂ ಅನುಕೂಲ ಮತ್ತು ಖುಷಿ. ಮಗ್ದವ್ರಿಗೆ, ನೈಕೆ ನೇಕಾರರಿಗೆ ಒಂದೆರಡು ಹೊತ್ತು ಊಟ ನಿಮ್ಮ ಕಡೆಯಿಂದ ಅನುಕೂಲ ಆಗುತ್ತೆ ಖಾದಿ ಬಟ್ಟೆ ಪರ್ಚೇಸ್ ಮಾಡಿದ್ರೆ. ಇಲ್ಲ ಅಂದರೆ ಇವತ್ತಿನ ಕಾಲದಲ್ಲಿ ನೇಯ್ ಬಟ್ಟೆ ಖಾದಿ ಅಂದ್ ಬಟ್ಟೆ ನೇಯೋದನ್ನು ಮಾತ್ರ ನೀವು ಪರ್ಚೇಸಿಂಗ್ ಸ್ವಲ್ಪ ಕಮ್ಮಿ ಮಾಡಿದ್ರೆ ಅವ್ರಿಗೆ ತೊಂದರೆ ಆಗಿ ಏನಾಗುತ್ತೆ ಅಂದರೆ ಮಗ್ಗಗಳು ಭಾಳ ಕಮ್ಮಿ ನಡೀತಾ ಇದೆ. ಅದನ್ನು ಉಪಯೋಗಿಸ್ಬೇಕು. ಖಾದಿ ನೀವು ಉಪಯೋಗಿಸಿದ್ರೆ ಅದನ್ನು ಇಂಪ್ರೂವ್ಮೆಂಟ್ ಚೆನ್ನಾಗಿರುತ್ತೆ ನಮ್ಮ ಕೋಲಾರ ಡಿಸ್ಟಿಕಲ್ಲಿ. ಧನ್ಯವಾದಗಳು. ಬಗ್ಗೆ ಇವ್ರು ಹೇಳಿದ್ರು ಸರ್.
ಬಲ್ಲ.
ಸೈಟ್.
ಆಯ್ತು ಸಾಕಾದಂಗೆ ಅಲ್ವಾ? ಶತ ಎಷ್ಟಾಯ್ತು? ಕರೆಕ್ಟ್ ಅದ ಬೋಲ
ಸರ್, ಇದು ಖಾದಿ ಮೇಳ ಸ್ಟಾರ್ಟ್ ಇವತ್ತಿಂದ ಸ್ಟಾರ್ಟ್ ಆಗ್ತಾ ಇದೆ. ಇವತ್ತು ಇವತ್ತಿಂದ ಹತ್ತು ತಾರೀಕು ಹತ್ತು ದಿನವರೆಗೂ ನಡೀತದೆ. ಆಮೇಲೆ ಡೈಲಿ ಬೆಳಿಗ್ಗೆ ಹತ್ತು ಗಂಟೆವರೆಗೂ ಸ್ಟಾರ್ಟ್ ಆಗುತ್ತೆ, ರಾತ್ರಿ ಒಂಬತ್ತು ಗಂಟೆವರೆಗೂ ಇರ್ತದೆ.
ಹತ್ತು ಗಂಟೆ
ದಯವಿಟ್ಟು ನೀವು ನೈನ್ಟೀನ್ ಫಾರ್ಟಿ ಸೆವೆನಿಂದ ದಯವಿಟ್ಟು ನೀವು ಪರ್ಚೇಸ್ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ.
ನೀವು
ಮಗ್ಗವ್ರಿಗೆ ಸ್ವಲ್ಪ ಅನುಕೂಲ ಆಗುತ್ತೆ, ಯಾಕಂದರೆ ಅವ್ರಿಗೂ ಕೂಲಿ ಸಿಗೋ ಥರ ಸ್ವಲ್ಪ ಕಷ್ಟ ಪಡ್ತಾರೆ ಬೆಳಿಗ್ಗಿಂದ ಸಾಯಂಕಾಲವರೆಗೂ. ಹಾಂ, ನೀವು ಸ್ವಲ್ಪ ಖಾದಿ ಪರ್ಚೇಸ್ ಮಾಡಿದ್ರೆ ಇದು ನಮ್ಮದು ಇಂಡಿಯಾ ಬ್ರ್ಯಾಂಡ್ ಸರ್, ಇದು ಖಾದಿ ಇಂಡಿಯಾ ಬ್ರ್ಯಾಂಡು. ಇದು ಹಾಕಿದರೆ ಬಟ್ಟೆ ತುಂಬ ಅನುಕೂಲ ಆಗುತ್ತೆ. ದಯವಿಟ್ಟು ಎಲ್ಲ ವೇರ್ ಮಾಡಿ. ಇದು ವೇರ್ ಮಾಡಿದ್ರೆ ಎಲ್ಲ ಕಂಪ್ಲೀಟು ಸಾರಿ ಇದೆ, ಕಂಪ್ಲೀಟ್ ಬಟ್ಟೆ ಜೆಂಟ್ಸ್ಗೆ, ಲೇಡೀಸ್ಗೆ, ಮಕ್ಕಳಿಗೆ ಎಲ್ಲ ಇದೆ, ಎಲ್ಲ ಥರದ್ದು ಇದೆ ಬಟ್ಟೆ. ಎಲ್ಲ ಪರ್ಚೇಸ್ ಮಾಡಿ ಸರ್, ನಮಗೆ ತುಂಬ ಅನುಕೂಲ ಆಗುತ್ತೆ. ದಯವಿಟ್ಟು ಪರ್ಚೇಸ್ ಮಾಡಿ.
ಬೆಳಿಗ್ಗೆ ಹತ್ತು
ಇದು ಇವತ್ತಿಂದ ಹತ್ತು ದಿನ ಕಂಟಿನ್ಯೂ ಇರ್ತದೆ. ಆಮೇಲೆ ಸಂಡೇ ಇದೆ ಅಲ್ಲ ಸರ್, ಸಂಡೇ ಕಂಪ್ಲೀಟು ಓಪನ್ ಇರ್ತದೆ ಸರ್, ಬೆಳಿಗ್ಗಿಂದ ಸಾಯಂಕಾಲವರೆಗೂ.
ಸಂಡೇ
ದಯವಿಟ್ಟು ತ ನೀವು ತಮ್ಮ ಫ್ಯಾಮ್ಲಿ ಬಂದು ಎಲ್ಲರಿಗೂ ಅವಕಾಶ ಕೊಟ್ಟರೆ ಪರ್ಚೇಸ್ ಮಾಡಿದ್ರೆ ತುಂಬ ಅವಕಾಶ ಆಗುತ್ತೆ, ಒಂದು ಖುಷಿ ಆಗುತ್ತೆ ಸರ್ ಎಲ್ಲ ಅಂಗಡಿಯವ್ರಿಗೆ. ಇನ್ನೊಂದು ಸತಿ ಈ ಭರ್ಜರಿ ಥರ ಮಾಡಬೇಕು ಅಂತ ಈ ಕೋಲಾರ ಡಿಸ್ಟಿಕ್ಕಿಂದ ಯಾವಾಗೂ ಇಯರ್ಲಿ ಇಯರ್ಲಿ ಮಾಡಬೇಕು ಅಂತ ಖುಷಿ ಇದೆ. ದಯವಿಟ್ಟು ನೀವು ಬಂದು ಪರ್ಚೇಸ್ ಮಾಡಿದ್ರೆ ಈ ಖುಷಿ ನಮಗೆ ಖುಷಿ ಸಿಗುತ್ತೆ ಸರ್.
ನೋಡಿ.
ತುಂಬ ಇದಾಗಿದೆ. ಇದು
ಇದು ಈ ಕಡೆ ಆಗಲ್ಲ,
ಚಾನ್ಸ್ ಇಲ್ಲ ಐತಲ್ಲ.